ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ನಾನು ದೇವ್ರ ಮನೆನ ಯಾವ ಥರ ಕ್ಲೀನ್ ಮಾಡ್ತೀನಿ ಅಂತವು ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಶುಕ್ರವಾರ ಕಳಸ ಎಲ್ಲ ಜರುಗಿಸಲ್ಲ, ಕಳಸ ಎಲ್ಲ ತೆಗಿಯೋದಿಲ್ಲ. ಯಾಕೆ ಅಂದರೆ ತೆಗಿಬಾರ್ದು ಶುಕ್ರವಾರ ದಿವಸ. ಹಾಗಾಗಿ ನಾನು ಹಿಂದಿನ ದಿವಸ ಅಂದರೆ ಗುರುವಾರ ಸಂಜೆ ಸಂಜೆ ಇಲ್ಲ ಬೆಳಗ್ಗೆನೇ ತೆಗೆದುಬಿಡ್ತೀನಿ. ತೆಗೆದು ಅದೆಲ್ಲ ಕ್ಲೀನ್ ಮಾಡಿ ಒರೆಸಿ ಪೂಜೆ ಸಾಮಾನೆಲ್ಲ ತೊಳೆದು ಇಡ್ತೀನಿ. ಯಾಕೆಂದರೆ ಶುಕ್ರವಾರ ದಿವಸ ಲಕ್ಷ್ಮಿ ಬರೋ ಟೈಮು, ಆವಾಗ ನಾವು ಕಳಸ ತೆಕ್ಕೊಂಡು ಕುತ್ಕೋಬಾರ್ದು, ಲಕ್ಷ್ಮಿ ಹೊರ್ಟೋಗ್ತಾಳೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಶುಕ್ರವಾರ ದಿನ ತೆಗಿಯೋದಿಲ್ಲ. ನಾನು ಆ ಉದ್ದರಣೆಯಲ್ಲಿರೋ ನೀರನ್ನು ಗ್ಲಾ ಇದರಲ್ಲಿಕ್ಕೆ ಹಾಕೋತಾ ಇದ್ದೀನಿ, ಕಳಸ ಚೊಂಬಳಿಕೆ. ಯಾಕಂದರೆ ಆ ನೀರು ತಗೊಂಡೋಗಿ ಇಲ್ಲ ಹೂವಿನ ಗಿಡಕ್ಕಾದರೂ ಹಾಕಬೇಕು, ಇಲ್ಲಾಂದರೆ ತುಳಸಿ ಗಿಡಕ್ಕಾದರೂ ಹಾಕ್ಬೋದು. ನಮ್ಮದು ದೇವ್ರ ಮನೆ ಅಂತ ಸಪ್ರೇಟ್ ಇಲ್ಲ. ಹಾಗಾಗಿ ನಾನು ಒಂದು ರೂಮಲ್ಲಿ ದೇವ್ರ ಮೂಲೆಯಲ್ಲಿ ಒಂದು ಚಿಕ್ಕದೊಂದು ಟೀಪಾಯಿ ಇಟ್ಬಿಟ್ಟು ಅದ್ರ ಮೇಲೆ ನಾನು ದೇವ್ರನ್ನ ಪೂಜಿದ್ದೀನಿ. ಪೂಜೆನ ಹೆಂಗೆ ಮಾಡೋದು ಅನ್ನೋದ್ರ ಬಗ್ಗೆ, ನಾನು ಹೆಂಗೆ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ. ಇವಾಗ ನಾನು ಅದು ಕ್ಲೀನ್ ಮಾಡೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ನಾನು ಯಾವ ಥರ ಕ್ಲೀನ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ನಾನು ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಾದಮೇಲೆ ಸಿಂಕಲ್ಲಿ ಸಿಂಕಲ್ಲಿ ಅಂದರೆ ನಾವು ಎಂಜಲು ತಟ್ಟೆ ಎಲ್ಲ ತಿಂದ್ಬಿಟ್ಟು ಸಿಂಕಲ್ಲೇ ಹಾಕಿರ್ತೀವಿ, ಅದೆಲ್ಲ ಎಂಜಲೆಲ್ಲ ಇರುತ್ತೆ. ಹಂಗಾಗಿ ನಾವು ಅಲ್ಲಿ ಅದು ಪೂಜೆ ಸಾಮಾನು ತೊಳೆಯೋಕ್ಕಿಂತ ಮುಂಚೆಯೇ ನಾವು ಸಿಂಕೆಲ್ಲ ಸ್ವಚ್ಛ ಮಾಡಿ ಅದಕ್ಕೆ ಗಂಜಲ ಎಲ್ಲ ಹಾಕಿ ಅದೆಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡು ಆಮೇಲೆ ನಾವು ಅಲ್ಲಿ ಪೂಜೆ ಸಾಮಾನು ತೊಳೆಯೋಕ್ಕೆ ವ್ಯವಸ್ಥೆ ಮಾಡ್ಕೋಬೇಕು. ನಾನು ಇದೇ ಥರನೇ ಮಾಡೋದು ಯಾವಾಗ್ಲೂ ಅಷ್ಟೇ. ನಾನು ಫಸ್ಟು ಸಿಂಕೆಲ್ಲ ಕ್ಲೀನ್ ಮಾಡಿ ಗಂಜಲ ಹಾಕಿ ಆಮೇಲೇ ಪೂಜೆ ಸಾಮಾನು ತೊಳ್ಕೊಳ್ಳೋದು. ನೋಡಿ, ಪೂಜೆ ಸಾಮಾನೆಲ್ಲ ತೊಳೆದಿದ್ದಾಯಿತು. ಇವಾಗ ನಾನು ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹೂವು ಎಲ್ಲ ತೆಗೆದು ನಾನು ಒಂದು ಗಿಡದಲ್ಲಿ ಹಾಕ್ತೀನಿ ಹೂವು ಎಲ್ಲನೂ. ಇವಾಗ ಹಿಂದಿಂದನೇ ಮತ್ತು ಹೂವು ಎಲ್ಲ ತೆಗೆದಾದ್ಮೇಲೆ ಎಲ್ಲ ಟೀಪಾಯಿ ಎಲ್ಲ ಒರೆಸ್ಕೊಂಡು ಅಕ್ಷತೆ ಎಲ್ಲ ಇರುತ್ತೆ ಅಲ್ಲಿ, ಅದು ಅಕ್ಷತೆ ಎಲ್ಲನೂ ಗುಡಿಸ್ಕೊಂಡು ಅದನ್ನು ನೀಟಾಗಿ ತೆಕ್ಕೋಬೇಕು. ಈಗ ನಾವು ದೇವ್ರ ಮೇಲೆ ಅಕ್ಷತೆ ಹಾಕಿರ್ತೀವಿ, ಆ ಅಕ್ಷತೆನ ನಾವು ಕಾಲಿಂದ ತುಣಿಬಾರ್ದು. ಅದಕ್ಕೋಸ್ಕರ ನಾನು ಒಂದೊಂದು ಅಕ್ಷತೆನೂ ಹುಡುಕಿ ನಾನು ಎಲ್ಲನೂ ಕ್ಲೀನಾಗಿ ತೆಕ್ಕೊತಾ ಇದ್ದೀನಿ. ನಮ್ಮನೆ ದೇವ್ರ ಮನೆ ಇಲ್ಲದೇ ಇರೋ ಕಾರಣ ನಾನು ಆ ಟೀಪಾಯಿ ಮೇಲೆ ದೇವ್ರ ಪೂಜೆ ಇರೋದ್ರಿಂದ ಅಲ್ಲಿ ಲ ಕಳಶ ಇಟ್ಟಾಗ ದೇವರು ಲಕ್ಷ್ಮೀ ಫೋಟೋ ಕಾಣಲ್ಲ ಅಂತ ನಾನು ಒಂದು ವುಡ್ ಇಟ್ಟಿದ್ದೀನಿ. ಆ ವುಡ್ ಮೇಲೆ ಲಕ್ಷ್ಮೀ ಫೋಟೋ ಇಡ್ತೀನಿ. ಏನೋ ದೇವರೆಲ್ಲ ಒಳ್ಳೇದಾದ್ಮೇ ಮಾಡಿದ್ರೆ ದೇವ್ರ ಮನೆ ಇರೋವಂಥ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ, ಒಂದು ಕೆಂಪುದ ಬಟ್ಟೆ ತಗೊಂಡಿದ್ದೀನಿ ನಾನು. ದೇವರು ಕ್ಲೀನ್ ಮಾಡೋಕ್ಕೆ ಅಂತಲೇ, ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಅಂತಲೇ ನಾನು ಈ ಥರ ಬಟ್ಟೆ ಇಟ್ಕೊಂಡಿರ್ತೀನಿ. ಬೇರೆ ಯಾವುದೇ ಥರ ಬಟ್ಟೆ ತೊಗೊಳೋದಿಲ್ಲ ನಾನು. ನಾನು ಸ್ನಾನ ಮಾಡಾದ್ಮೇಲೆ ತಲೆಗೆ ಸುತ್ತಕ್ಕೂ ಅಷ್ಟೇ ಒಂದು ಕೆಂಪುದ ವಸ್ತ್ರ ಇಟ್ಕೊಂಡಿರ್ತೀನಿ, ಕೇಸರಿ ಕಲ್ಲರು. ಆ ವಸ್ತ್ರನೇ ನಾನು ತಲೆಗೆ ಸುತ್ಕೊಳೋದು ಪೂಜೆ ಆಗೋವರೆಗೂ. ಮತ್ತು ಇನ್ನು ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಈ ಥರ ಒಂದು ಕೆಂಪುದ ಬಟ್ಟೆ ಇಟ್ಕೊಂಡಿರ್ತೀನಿ. ಒಂದು ವರ್ಷಕ್ಕೊಂದು ಫೋಟೋ ಒರ್ಸೋಕ್ಕೇ ಸಪ್ರೇಟಾಗಿ ಇಟ್ಕೊಂಡಿರ್ತೀನಿ. ಇನ್ನೊಂದು ಕ್ಲೀನ್ ಮಾಡೋಕ್ಕೆ ಅಂತಲೇ ಸಪ್ರೇಟ್ ಇಟ್ಕೊಂಡಿರ್ತೀನಿ. ನಾನು ಎರಡು ಮೂರು ಈ ಥರ ಬಟ್ಟೆಗಳು ಇಟ್ಕೊಂಡಿರ್ತೀನಿ. ನಾನು ಟೀಪಾಯಿ ಇಟ್ಟಿದ್ದೀನಲ್ಲ, ಆ ಟೀಪಾಯಿ ಮೇಲೆ ನಾನೊಂದು ಅದು ಸಿಲ್ವರ್ದೊಂದು ಇದು ಮಣೆ ಇಟ್ಟಿದ್ದೀನಿ. ಅದ್ರ ಮೇಲೆ ನಾನು ಕಳಸನ ಪ್ರತಿಷ್ಠಾಪನೆ ಮಾಡೋದು. ಬರೀ ಟೀಪಾಯಿ ಮೇಲೆ ಇಡೋದಿಲ್ಲ, ಅದು ಸ್ವಲ್ಪ ಹೈಟಾಗಿ ಇರಲಿ ಅನ್ನೋದಕ್ಕೋಸ್ಕರ ನಾನು ಆ ಥರ ಮಣೆ ಇಟ್ಕೊಂಡಿದ್ದೀನಿ. ಇನ್ನು ಇದು ದೇವ್ರ ಮೇಕಲ್ದು ಹೂವು ಎಲ್ಲ ತೆಗೆದಿದ್ದೆಲ್ಲ ನಾನಿಲ್ಲಿ ಮನಿ ಪ್ಲ್ಯಾಂಟಲ್ಲಿ ಹಾಕಿಟ್ಕೊಂಡಿರ್ತೀನಿ. ಆಮೇಲೆ ಇನ್ನು ಸಂಜೆನೋ ಇಲ್ಲ ಬೆಳಗ್ಗೆಗೋ ಹೋಗ್ಬೇಕಾದ್ರೆ, ನಾನು ಟೆರೆಸ್ ಮೇಲೆ ಹೋಗ್ಬೇಕಾದ್ರೆ ಅದನ್ನೆಲ್ಲ ತಗೊಂಡೋಗಿ ಅಲ್ಲಿ ಇದ್ರಲ್ಲಿ ಹಾಕೋತೀನಿ, ಹೂವಿನ ಗಿಡದಲ್ಲಿ ಹಾಕ್ತೀನಿ. ಇದು ಸಬೀನ, ನಾವು ನಾನು ಸಬೀನದಲ್ಲಿ ತೊಳಿತಾ ಇದ್ದೀನಿ. ಸಬೀನದಲ್ಲಾದ್ರೂ ತೊಳಿಬೋದು, ಇಲ್ಲ ಪೀತಾಂಬರಿಲಾದ್ರೂ ತೊಳ್ಕೊಬೋದು ಪೂಜೆ ಸಾಮಾನು. ನಾನು ಸಬೀನದಲ್ಲೇ ತೊಳಿತಾ ಇದ್ದೀನಿ. ಹುಣ್ಸೆಹಣ್ಣು, ಸಬೀನ ಇವೆರಡರಲ್ಲೇ ತೊಳೆಯೋದು ತುಂಬ ಕ್ಲೀನ್ ಆಗ್ತವೆ ಪಾತ್ರೆ ಸಾಮಾನಂತೂ, ದೇವ್ ಪೂಜೆ ಸಾಮಾನು ತುಂಬ ಕ್ಲೀನ್ ಆಗುತ್ತೆ, ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅದು ಸಬೀನ. ಹುಣ್ಸೆಹಣ್ಣು, ಸಬೀನ ಇವೆರಡರಲ್ಲೇ ನೀಟಾಗಿ ಬೆಳ್ಳಗಾಗ್ತವೆ. ಕೆಲವರು ಪೀತಾಂಬರಿ ಹಾಕ್ಕೊತಾರೆ, ಪೀತಾಂಬರಿ ಹಾಕಿ ತೊಳೆಯೋರು ತೊಳಿಬೋದು, ಇಲ್ಲಾಂದರೆ ಸಬೀನದಲ್ಲೂ ತೊಳ್ಕೊಬೋದು. ಪೂಜೆ ಸಾಮಾನೆಲ್ಲನೂ ನಾನು ಇದೇ ರೀತಿಯೇ ತೊಳೆಯೋದು. ಅದರಲ್ಲೂ ಸಿಂಕಂತೂ ನಾವು ಗಂಜಲ ಹಾಕಿನೇ ಸ್ವಚ್ಛ ಮಾಡಬೇಕು. ಸ್ವಚ್ಛ ಮಾಡಾದಮೇಲೆ ನಾವು ಪೂಜೆ ಸಾಮಾನು ತೊಳ್ಕೊಬೇಕು. ಮತ್ತು ಅಮಾಸೆ ಪೌರ್ಣಮಿನಲ್ಲೆಲ್ಲ ಕಳಸ ತೆಗಿಬಾರ್ದು ನಾವು. ಆ ಅಮಾಸೆ ಪೌರ್ಣಮಿ ದಿವಸ ಗುರುವಾರ ಬಿತ್ತು ಅಂದರೆ ತೆಗಿಯೋಕ್ಕೆ ಹೋಗಬಾರ್ದು. ಇನ್ನು ಶುಕ್ರವಾರ ಬಿತ್ತು ಅಂದರೆ ಮಾಮೂಲಿ ಗುರುವಾರ ತೆಗಿತೀವಲ್ಲ, ಹಾಗೆ ಗುರುವಾರ ತೆಗೆದು ಎಲ್ಲ ಸ್ವಚ್ಛ ಮಾಡಿ ಇಟ್ಕೋಬೇಕು. ಯಾವುದೇ ಕಾರಣಕ್ಕೂ ಅಮಾಸೆ ಪೌರ್ಣಮಿನಲ್ಲಿ ಕಳಸ ತೆಗಿಯೋಕ್ಕೆ ಹೋಗಬಾರ್ದು. ನಾವು ಪೂಜೆ ಸಾಮಾನು ತೊಳಿತೀವಲ್ಲ ಗುರುವಾರದ ದಿವಸ, ಆ ಪೂಜೆ ಸಾಮಾನನ್ನು ಹಂಗೆ ಇಡಬಾರ್ದು. ಯಾಕೆಂದರೆ ಆ ನೀರೆಲ್ಲ ಅದರಲ್ಲೇ ಇದ್ದು ಅದು ಒಂಥರ ಕಿಲ್ಬು ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಕೆಳಗಡೆ ಒಂದು ಬಟ್ಟೆ ಹಾಸ್ಕೊಂಡು ಇನ್ನೊಂದು ಎಕ್ಸ್ಟ್ರಾ ಬಟ್ಟೆ ತಗೊಂಡು ಅದನ್ನೆಲ್ಲ ನೀಟಾಗಿ ಒರೆಸ್ತೀನಿ. ಒಂದು ಚೂರು ನೀರು ಇರಬಾರ್ದು ಅದರಲ್ಲಿ, ಎಲ್ಲನೂ ನೀಟಾಗಿ ಒರೆಸಿ ನಾವು ಇಟ್ಕೊಂಡು ಇಡಬೇಕು. ಆಮೇಲೆ ಇನ್ನೊಂದು ಬಟ್ಟೆನಲ್ಲಿ ಹಾಕ್ಬಿಟ್ಟು ನಾವು ಒಂದು ಒಣಗಿರೋ ಬಟ್ಟೆ ತಗೊಂಡು ಈ ಥರ ಎಲ್ಲ ನೀಟಾಗಿ ಒರೆಸಿ ಇಟ್ಕೊತೀನಿ ನಾನು. ಯಾಕೆಂದರೆ ಅದು ಕಿಲ್ಬು ಏನೋ ಬರಬಾರ್ದಲ್ಲ, ಇನ್ನು ಬೆಳಗ್ಗೆಗೆ ನಾವು ಶುಕ್ರವಾರ ಪೂಜೆ ಮಾಡೋವಾಗ ಅಷ್ಟೇ ನೀಟಾಗಿರಬೇಕಲ್ಲ ಅನ್ನೋದಕ್ಕೋಸ್ಕರ ನಾನು ಈ ಥರ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ಕೊತೀನಿ. ಕ್ಲೀನ್ ಮಾಡಿ ಆದಮೇಲೆ ಮತ್ತೆ ಇನ್ನೊಂದು ಮಡಿ ಬಟ್ಟೆ ತಗೊಂಡು ಆ ಮಡಿ ಬಟ್ಟೆಯಲ್ಲಿ ಮುಚ್ಚಿಡ್ತೀನಿ ನಾನು. ಇವೆಲ್ಲ ಮಡಿ ಬಟ್ಟೆಗಳೇನೆಯ, ನಾನು ದೇವ್ರಿಗೆ ಅಂತಲೇ ಸಪ್ರೇಟು ಬಟ್ಟೆಗಳು, ಪೂ ದೇವ್ರ ಪೂಜೆ ಸಾಮಾನು ಎಲ್ಲನೂ ಸಪ್ರೇಟ್ ಇಟ್ಟಿರ್ತೀನಿ. ನೋಡಿ, ಅದು ಬಟ್ಲೂ ಅಷ್ಟೇ ಎಷ್ಟು ಚೆನ್ನಾಗಿ ಒಂದು ಚೂರು ಕಲೆ ಇಲ್ದಂಗೆ ಎಷ್ಟು ನೀಟಾಗಿ ವಾಶ್ ಆಗಿದೆ. ತುಂಬ ಚೆನ್ನಾಗಿ ವಾಶ್ ಆಗುತ್ತೆ, ಸಬೀನದಲ್ಲೂ ವಾಶ್ ಆಗುತ್ತೆ. ಏನು ಪೀತಾಂಬರಿನೇ ಬೇಕು ಅನ್ನೋ ಥರ ಏನೂ ಇರೋದಿಲ್ಲ.
ಎಲ್ಲ ಆಯಿತು. ಹಾಗಾಗಿ ಇವಾಗ ನಾನು ಬಟ್ಟೆನಲ್ಲಿ ಮುಡ್ ಎಲ್ಲನೂ ಮಡಚಿ ಇಡ್ತಾಯಿದ್ದೀನಿ, ಕವರ್ ಮಾಡಿ ಇಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆಗೆ ಪೂಜೆ ಮಾಡೋ ಟೈಮಲ್ಲಿ ತಗೊಂಡ್ರೆ ಆಗುತ್ತೆ ಅಂತ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಇನ್ನು ಇವಾಗ ನಾವು ಪೂಜೆ ಸಾಮಾನೆಲ್ಲ ತೊಳೆದಾದಮೇಲೆ ಲಾಸ್ಟಲ್ಲಿ ಕಡ್ಡಿ ಹಚ್ಚಬೇಕು, ಹಂಗೇ ಬಿಡಬಾರ್ದು. ನೋಡಿದ್ರಿ ಅಲ್ವಾ, ನಾನು ಶುಕ್ರವಾರದ ಹಿಂದಿನ ದಿನ ನಾನು ಯಾವ ರೀತಿ ದೇವ್ರ ಮನೆ ಕ್ಲೀನ್ ಮಾಡ್ಕೊತೀನಿ ಅನ್ನೋದ್ರ ಬಗ್ಗೆ ನೋಡಿದ್ರಿ ಅಲ್ವಾ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.